Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಕ್ಸಿಡೆಂಟ್ ಸ್ಪಾಟ್ ಆದ ಗ್ರಾಮದ ರಸ್ತೆ ಮೇಲೆ ವ್ಯರ್ಥವಾಗಿ ಹರಿತಾ ಇರುವ ಕೆರೆ ನೀರು, ನಿರಂತರವಾಗಿ ನೀರು ಹರಿದು ಪಾಚಿಗಟ್ಟಿದ ಪ್ರಮುಖ ರಸ್ತೆ. ರಸ್ತೆಯಲ್ಲಿ ಪಾಚಿಗಟ್ಟಿದ್ರಿಂದ ಪದೇ ಪದೇ ಅಪಘಾತ. ಹುಲಗೇರಿ ಗ್ರಾಮಸ್ಥರಿಗೆ ನಿತ್ಯ ನರಕ ಯಾತನೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮ ರಸ್ತೆ ಮೇಲೆ ಕೆರೆ ನೀರು ಹರಿತಾ ಇದ್ರು ಅಧಿಕಾರಿಗಳ ನಿರ್ಲಕ್ಷ್ಯ. ರಸ್ತೆ ಮೇಲೆ ಹಳ್ಳದಂತೆ ಹರಿತಾ ಇರುವ ಕೆರೆ ನೀರು ಪೋಲು ತಡೆಯುವುದಕ್ಕೆ ಗ್ರಾಮ ಪಂಚಾಯಿತಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇದರಿಂದ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿತ್ಯವೂ ಕೂಡ ನರಕ ಯಾತನೆ ಅಂತಂದ್ರೆ ಅಲ್ಲಿ ಹೇಗೆ ಜೀವನ ಮಾಡೋದಕ್ಕಾಗತ್ತೆ ನೋಡಿ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮ, ಇಲ್ಲಿ ರಸ್ತೆ ಮೇಲೆ ಕೆರೆ ನೀರು ಹರಿತಾ ಇದ್ರೂ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಅದಕ್ಕೇನು ಪರ್ಯಾಯ ಮಾರ್ಗ ಕಂಡುಕೊಳ್ಬೇಕು, ಏನು ವ್ಯವಸ್ಥೆ ಮಾಡಬೇಕು, ಇದ್ಯಾವುದ್ರ ಬಗ್ಗೆನೂ ಅಧಿಕಾರಿಗಳಿಗೆ ಯೋಚನೆಗೆ ಇಲ್ಲ. ಹೆಂಗಿದ್ರು ನಾವಲ್ಲಿ ವಾಸ ಮಾಡ್ತಾ ಇಲ್ವಲ್ಲ, ವಾಸ ಮಾಡ್ತಿರೋದು ಅವ್ರು ತಾನೇ, ಸಮಸ್ಯೆ ಆದರೆ ಅವ್ರಿಗಾಗುತ್ತೆ, ನಾವು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅನ್ನುವಂಥ ವರ್ತನೆ ಅಧಿಕಾರಿಗಳದ್ದು. ಸೊ ಇದರಿಂದ ಪಾಪ ಅಲ್ಲಿನ ಜನರಿಗೆ ಸಾಕಾಗಿ ಹೋಗಿದೆ. ರಸ್ತೆ ಮೇಲೆಲ್ಲ ನೀರು ಹರಿದು ಹರಿದು ಪಾಚಿಗಟ್ಟಿ ಕೆಲವು ಕಡೆಯಲ್ಲಿ ವಾಸನೆ ಬರ್ತಾ ಇದೆ. ಆದರೂ ಇಲ್ಲೇ ಓಡಾಡಬೇಕು, ಇಲ್ಲೇ ಸ್ಕೂಲಿಗೆ ಹೋಗಬೇಕು. ಇದರಿಂದ ಅಲ್ಲಿನ ಜನರು ಕೂಡ ರೋಸ್ ಹೋಗ್ಬಿಟ್ಟಿದ್ದಾರೆ. ಹಲವು ಬಾರಿ ಹಲವರ ಗಮನಕ್ಕೆ ತರಲಾಗಿದೆ, ಮನವಿ ಮಾಡಲಾಗಿದೆ, ಆದರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ.
ನೀವು ನಮ್ಮೂರ್ ತನ ನೀವಲ್ಲಿ ಬಂದು ನಮಗೆ ಕೇಳಿದಕ್ಕೆ ಭಾಳ ಖುಷಿ ಆಗ್ತೈತಿ. ಯಾರು ನಾವು ಪಂಚಾಯತಿ ತನ ಹೋಗಿ ಕೇಳಿದ್ರು ಯಾರು ಮೆಂಬರ್ ಅಧಿಕಾರಿಗಳು ಮಾಡ್ತಾ ಇಲ್ಲ ಇದನ್ನ. ಇದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ ನಮಗ. ಮ್ಯಾಲ್ ಕೆರೆ ತುಂಬ ಹರಿತೈತಿ, ವರ್ಷಾನ್ಗಟ್ಲೆ ಆಯ್ತು. ಎಲ್ಲ ವೃದ್ಧರು ಬೀಳಾಕತ್ತಾರ, ಹುಡುಗರು ಬೀಳಾಕತ್ತಾರ, ಮೀನಾ ಹಿಡಿತಾವು. ಎಷ್ಟು ಕೇಳಿದ್ರು ಹೇಳಿದ್ರು ಚಿಕ್ಕ ಮಕ್ಳು ಕೇಳ್ತಾ ಇಲ್ಲ. ಸ್ವಲ್ಪ ನಮ್ಗೆ MLA ಅಥವಾ ಎಲ್ಲ ಊರ್ ಸದಸ್ಯರು ಎಲ್ಲರೂ ಸೇರಿ ಒಂದ್ ಸ್ವಲ್ಪ ನಮಗ್ ಮಾಡಿದ್ರ ಭಾಳ ಚಲೋ ಆಗ್ತೈತಿ, ಅನುಕೂಲ ಆಗ್ತೈತಿ. ನಮಗ್ ಭಾಳ ಅಡ್ಡಾಡಕ್ ಆಗ್ತಾ ಇಲ್ಲ, ಬರೇ ಕಾಲ್ ಜಾರ್ತಾವು, ಎಲ್ಲಾರು ಬೀಳಾಕತ್ತಾರ, ಪಾಚ್ ಕಟ್ಟೈತಿ, ಎಲ್ಲ ನೋಡಂಗಿಲ್ಲ. ಇದು ರೋಡ್ ಅನ್ನಂಗೆ ಇಲ್ಲ, ಮೇನ್ ರೋಡ್ ಆಗಿದ್ರೂನು ಇದು ಮೇನ್ ರೋಡ್ ಅನ್ನಂಗೆ ಇಲ್ಲ. ಬರೇ ಎಲ್ಲ ಹೊಲ್ಸ್ ಭಾಳ ಐತಿ. ಸಂತೆ ಆಗ್ತೈತಿ ಇಲ್ಲೇ, ರೋಡ್ ಪಕ್ಕಕ್ಕೆ ಸಂತೆ ಆಗ್ತೈತಿ. ಸಂತೆಗೆ ಬಂದವರೆಲ್ಲ ಬೀಳ್ತಾರೆ, ಹುಡುಗರೆಲ್ಲ ಸ್ಕೂಲ್ಗೆ ಹೋಗ್ತಾ ಇಲ್ಲ. ಕೆರೆಯಿಂದ ಬರ್ತಾ ಇದೆ ನೀರು. ಸ್ಕೂಲ್ ಹುಡುಗರೆಲ್ಲ ಬರೇ ಸ್ಕೂಲ್ ಬಿಡ್ತಾರೆ, ನೀರಾಗೆ ಆಡ್ತಾರೆ. ಇದರಿಂದ ನಮ್ಗೆ ಸೊಳ್ಳೆ ಕಚ್ತಾ ಇವೆ, ಎಲ್ಲ ಮನೆಗೆಲ್ಲ ಗಲೀಜ್ ಆಗ್ತಾ ಇದೆ. ಮತ್ತ ಕೆರೆ ಒಂದ್ ಸ್ವಲ್ಪ ಮುಚ್ಚಿಸ್ಬೇಕು ಅಥವಾ ಅದರಿಂದ ಏನ್ರ ಬೇರೆ ಅನುಕೂಲ ಮಾಡ್ಬೇಕು. ಮತ್ತ ಕೆರೆ ತುಂಬಿ ಮನ್ಯಾಗನು ನೀರೆಲ್ಲ ಹರಿಯಾಕತ್ತಾವು.
ಅದೆಲ್ಲಾ ಕೆರೆ ತುಂಬಿ ಮನೆಯೊಳಗ್ ಸತ ನೆಲದಾಗ ನೀರ್ ಕಿತ್ತಾಕತ್ ಬಿಟ್ಟೈತಿ.
ಮನ್ಯಾಗ ಊಟಿ ಅಂತೇಳಿ ನಾವು ಬಾತ್ರೂಮ್ಗೆ ಹೋಗ್ಬೇಕಾದ್ರ ಸಲ ಬಾತ್ರೂಮ್ ಇದು ಸಲ ತುಂಬ್ಯಾವು, ಬಾತ್ರೂಮ್ಗೆ ಹೋಗಾಕೂ ಇಲ್ಲ ನಮ್ಗೆ ಅವಕಾಶ.
ಬಿಡು. ಇಲ್ಲ ಇಲ್ಲ, ಜಾಗ ಇಲ್ಲ.
ಎಲ್ಲ ಅನುಕೂಲ ಮಾಡ್ಕೊಡ್ಬೇಕು ಸ್ವಲ್ಪ ತಮ್ಮಲ್ಲಿ ಕೇಳ್ಕೊಂತೀವಿ. ನೀವು ನಮ್ಮೂರ್ ತನ ನೀವಲ್ಲಿ ಬಂದು ನಮಗೆ ಕೇಳಿದಕ್ಕೆ ಭಾಳ ಖುಷಿ ಆಗ್ತೈತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಜನಪ್ರತಿನಿಧಿಗಳ ಗಮನಕ್ಕೂ ಇದು ಬಂದಿಲ್ವಾ? ಯಾರು ಬಂದು ಸ್ಥಳ ನೋಡಿಲ್ವಾ?
ನೀತಿ ಖಂಡಿತವಾಗ್ಲೂ ಕೂಡ ಏನ್ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹುಲಿಗೇರಿ ಗ್ರಾಮದ ಜನರು ಪರದಾಟ ನಡೀತಾ ಇರುವಂತದ್ದು ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಬಹಳಷ್ಟು ಅಪಘಾತಗಳಿಗೆ ಈ ಏನಂದ್ರೆ ರಸ್ತೆ ಕಾರಣವಾಗಿರುತ್ತದೆ. ಕಾರಣ ಏನಂತಂದ್ರೆ ಏನು ಹುಲಿಗೇರಿ ಗ್ರಾಮದ ಮೇಲ್ಭಾಗದಲ್ಲಿ ಒಂದು ಕೆರೆ ಇದೆ. ಕೆರೆ ಸಂಪೂರ್ಣವಾಗಿ ತುಂಬಿ ಇರುವಂತದ್ದು. ಅದ್ರ ಜೊತೆಗೆ ಏನಂದ್ರೆ ಆ ಕೆರೆ ತುಂಬಿ ಏನಂದ್ರೆ ಕೋಡಿ ಬಿದ್ದಿದೆ. ಅದ್ರ ಜೊತೆಗೆ ಕೋಡಿ ಬಿದ್ದ ನೀರು ಇದೀಗ ಗ್ರಾಮದ ರಸ್ತೆಗಳ ತುಂಬೆಲ್ಲ ಹರಿತಾ ಇದೆ. ಇದು ಸತತವಾಗಿ ಕಳೆದ ಒಂದು 15 ದಿನಗಳಿಂದ ಇದೇ ರೀತಿ ನೀರು ಹರಿತಾ ಇದೆ. ಬಹಳಷ್ಟು ರೈತರು, ಬಹಳಷ್ಟು ಜನರು ಪರದಾಡ್ತಾ ಇರ್ತಾರೆ. ಕಾರಣ ಏನಂತಂದ್ರೆ ಈ ಸಂಪೂರ್ಣವಾಗಿ ಸಿಸಿ ರಸ್ತೆ ಮೇಲೆ ನೀರು ಹೋಗ್ತಾ ಇದ್ರಿಂದ ಆ ರಸ್ತೆ ಪಾಚಿಗೆಟ್ಟು ಹೋಗಿದೆ. ಅದೇ ಸ್ಥಳ ಏನಂದ್ರೆ ಆ ರಸ್ತೆ ಮೇಲೆ ಹೋಗ್ಬೇಕಾದ್ರೆ ನಿಜವಾಗ್ಲೂ ಕೂಡ ಜೀವನ ಕೈಲಿಡಿದುಕೊಂಡು ವಾಹನ ಸವಾರರು ಮತ್ತು ಅದರ ಜೊತೆಗೆ ವಯೋವೃದ್ಧರು ಹೋಗುವಂತ ಸ್ಥಿತಿ ನಿರ್ಮಾಣ ಆಗುತ್ತಿದ್ದು, ಈಗಾಗಲೇ ಹಲವಾರು ಬೈಕ್ಗಳು ಸ್ಕಿಡ್ ಆಗಿ ಬಿದ್ದು ಅಪಘಾತಗಳಾಗಿದೆ ಮತ್ತು ಬಹಳಷ್ಟು ಜನರು ಕೂಡ ಕಾಲು ಮುರ್ಕೊಂಡಿರೋದು. ಅದ್ರ ಜೊತೆಗೆ ಏನಂತಂದ್ರೆ ವಯೋವೃದ್ಧರು ಕೂಡ ಈ ರಸ್ತೆ ಮೇಲೆ ಹೋಗಿ ಈ ಕಾಲು ಜಾರಿ ಬಿದ್ದು ಕೂಡ ಬೆನ್ನುಮೂಳೆ ಮುರ್ಕೊಂಡಂತ ಕೂಡ ಸ್ಥಿತಿ ನಿರ್ಮಾಣ ಆಗಿರ್ತದ್ದು. ಈ ಕಾರಣಕ್ಕಾಗಿ ಈ ಬಗ್ಗೆ ಸ್ವತಃ ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಹೋಗಿ ಬಹಳಷ್ಟು ಬಾರಿ ಮೌಖಿಕವಾಗಿ ಮತ್ತು ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಿದ್ದಾರೆ. ಅಂದ್ರೆ ಈಗೇನು ಕೆರೆ ಬರ್ತದೆ, ಅಲ್ಲಿ ನೀರು ಬರ್ತಾ ಇದೆ, ವ್ಯರ್ಥವಾಗಿ ಕೂಡ ಆ ಕೆರೆ ನೀರು ಪೋಲಾಗಿರುವಂತದ್ದು. ಅದನ್ನ ಏನೋ ಒಂದು ಕಾಲುವೆ ಮಾಡುವ ಮೂಲಕ ಅದನ್ನ ಬೇರೆ ಕಡೆ ಡೈವರ್ಷನ್ ಮಾಡುವ ನೀರನ್ನ ವ್ಯರ್ಥವಾಗಿ ಪೋಲಾಗ್ತಾ ಇದೆ. ಅದನ್ನು ಕೂಡ ತಡೆಗಟ್ಟುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳೋ ಜೊತೆಗೆ ನಂತರ ರಸ್ತೆ ಮೇಲೆ ಈ ರೀತಿ ಹೋಗ್ತಾ ಇದೆ. ರಸ್ತೆ ಮೇಲೆ ಹೋದ್ರೆ ನಾವ್ ಯಾವ ರೀತಿ ಸಂಚಾರ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಹಲವಾರು ಬಾರಿ ಲಿಖಿತ ರೂಪದಲ್ಲಿ ಮತ್ತು ಅದ್ರ ಜೊತೆಗೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆದ್ರೂ ಸಹ ಎಷ್ಟು ನಿರ್ಲಕ್ಷ್ಯ ಅಂದ್ರೆ ಸತತ 15 ದಿನಗಳಿಂದ ಇದೇ ರೀತಿ ನೀರು ಹರಿತಾ ಇದ್ರು ಕೂಡ ಅದ್ರ ಬಂದ್ ಮಾಡೋ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇದರಿಂದ ಸತತವಾಗಿ 15 ದಿನಗಳಿಂದ ನೀರು ಹರಿತಾ ಇದೆ. ಇದು ಬಹಳಷ್ಟು ನೀರು ಪೋಲಾಗಿದೆ. ಅಂದ್ರೆ ಆ ಭಾಗದಲ್ಲಿ ನಾವು ಕೆಲವಷ್ಟು ಬೇಸಿಗೆ ಸಂದರ್ಭದಲ್ಲಿ ಹನಿ ಹನಿ ನೀರು ಕೂಡ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಕೆರೆಯಿಂದ ನೀರು ಇಷ್ಟೊಂದು ಪೋಲಾಗ್ತದೆ, ಅಂದ್ರೆ ಹಳ್ಳದ ರೀತಿ ಹರಿತಾ ಇದೆ ರಸ್ತೆ ಮೇಲೆ. ಅದನ್ನು ಬಂದ್ ಮಾಡಲು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಂತಂದ್ರೆ ರಸ್ತೆ ಮೇಲೆ ಇಷ್ಟೆಲ್ಲಾ ಪಾಚಿಗಟ್ಟಿದೆ ಮತ್ತು ಅಪಘಾತಗಳಾಗಿದೆ. ಅದ್ರ ಜೊತೆ ವಯೋವೃದ್ಧರು ಕೂಡ ಬಿದ್ದು ಬೆನ್ನು ಮೂಳೆ ಮುರ್ಕೊಂಡ ಸ್ಥಿತಿ ನಿರ್ಮಾಣ ಆಗುತ್ತೆ. ಎಲ್ಲ ಆದ್ರೂ ಸಹ ಅಧಿಕಾರಿಗಳು ಯಾಕೆ ಗಪ್ಚುಪಾಗಿದ್ದಾರೆ?